ಕಳಿಸ್ತಾರೆ.
ಶ್ರೀ ದತ್ತಾತ್ರೇಯ ಸಮಾಜ ಸಾಧುಮಠ ಟ್ರಸ್ಟ್ ಸಾಧುಬಾವಿ ರಸ್ತೆ ಚಿಕ್ಕಬಳ್ಳಾಪುರ ಇವರಿಂದ ಶ್ರೀ ದತ್ತಾತ್ರೇಯ ಸ್ವಾಮಿಯವರ ಅರವತ್ತೈದನೇ ವರ್ಷದ ಜಯಂತಿಯ ಸಪ್ತಾಹದ ಕಾರ್ಯಕ್ರಮದ ಅಂಗವಾಗಿ ಇಂದು ನಾಲ್ಕನೇ ದಿನದ
ಆ ಮಧುರ ಒಂದು ಕಥೆ ಏನಂದ್ರೆ, ಗುರುಗಳಿಗೆ ಆ ಮಠದಲ್ಲಿ ಒಂದು ಎಲ್ಲ ಕಡೆ ಚೆಕ್ ಮಾಡ್ತಾರೆ, ಮಧು ಎಲ್ಲಿ ಕೆಲವು ಕಡೆ ನದಿ ಒಂದು ಕೃಷ್ಣ ಆ ಮಳೆ ತುಂಬಾ ಜೋರಾಗಿ ಬೀಳ್ತದಂತೆ. ಎಲ್ಲ ಕಡೆ ನೋಡ್ತಾರೆ, ಎಲ್ಲ ಭದ್ರವಾಗಿರುತ್ತೆ.
ಗುರುಚರಿತ್ರೆ ಸಪ್ತಾಹದ ಪಾರಾಯಣ ಕಾರ್ಯಕ್ರಮವನ್ನು ಬಾಗೇಪಲ್ಲಿಯ ಶೇಷಕುಮಾರ್ ಅವರು ತಮ್ಮ ಉಪನ್ಯಾಸದಲ್ಲಿ ಗುರುಚರಿತ್ರೆ ಸಪ್ತಾಹದ ಪಾರಾಯಣವನ್ನು ಮುಂದುವರೆದ ಭಾಗವಾಗಿ ಮುಂದುವರಿಸಿದರು.
ಆದ್ರೆ ಒಂದ್ ಕಡೆ ಮಾತ್ರ ಮಧು ತುಂಬಾ ಸಡಿಲವಾಗಿರುತ್ತೆ. ಅದನ್ನ ಏನನ್ನ ಬದಲಾವಣೆ ಕಲ್ಲು ಮಣ್ಣು ಎಲ್ಲ ತಗೊಂಡು ಹಾಕ್ತಾರೆ. ಏನೇ ಹಾಕಿದ್ರು ಕೂಡ ಮಧು ಮುರಿತಾ ಇಲ್ಲ, ಭದ್ರವಾಗಿರುತ್ತೆ. ಕಡೆಗೆ ರಾತ್ರಿ ಕಳೆದೋಗುತ್ತೆ. ಬೆಳಗ್ಗೆ ಒಂದು ನದಿ ತೀರದಲ್ಲಿ ಒಂದು ಕುಟೀರ ಕಟ್ಕೊಂಡು ಅಲ್ಲಿ ವಾಸ ಮಾಡ್ಕೊಂಡಿರ್ತಕ್ಕಂಥ, ಅಥವಾ ಒಂದು ಮಠ ಪೀಠ ಆಶ್ರಮ ಕಟ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸನ್ಯಾಸಿಗಳನ್ನ ಕುಟೀಚಕರು ಅಂತ ಕರೀತಾರೆ. ಬಹುದಕರು ಅಂತಂದ್ರೆ ಅವ್ರು ಯಾವಾಗ್ಲೂ ಪರಿವ್ರಾಜಕರು. ಪರಿವ್ರಾಜಕರು ಅಂದ್ರೆ ಸಂಚಾರ ಮಾಡ್ತಾ ಇರ್ತಕ್ಕಂಥವ್ರು. ದೇಶ ಪರ್ಯಟನೆ ಹೋಗಿ ಒಂದ್ ಕಡೆಯಿಂದ ಒಂದ್ ಕಡೆಗೆ ಸಂಚಾರ ಮಾಡ್ತಾ, ಜನರಿಗೆ ಉಪದೇಶ ಮಾಡ್ತಾ, ಅನುಗ್ರಹ ಮಾಡ್ತಾ, ವಿಷಯಗಳನ್ನು ಸಂಗ್ರಹಣೆ ಮಾಡ್ತಾ ಓಡಾಡ್ತಾ ಇರ್ತಕ್ಕಂಥವ್ರನ್ನ ಬಹುದಕರು, ಪರಿವ್ರಾಜಕರು ಅಂತ ಕರೀತಾರೆ. ಹಂಸರು ಅಂತಂದ್ರೆ ಭಗವತ್ ಸಾಕ್ಷಾತ್ಕಾರವನ್ನ ಪಡ್ಕೊಂಡು ತಮ್ಮಲ್ಲಿ ತಾವೇ ಆನಂದ ಪಡ್ತಾ ಇರ್ತಕ್ಕಂಥವ್ರು. ಎಂತವರು ಅಂದ್ರೆ ಅವಧೂತರು ಅಂತ ಹೇಳ್ಬೋದು. ಈ ಅವಧೂತ ಪರಂಪರೆ ಅವ್ರನ್ನ ಹಂಸ ಅಂತ ಕರೀತಾರೆ. ಪರಮಹಂಸ ಅಂತಂದ್ರೆ ಅವರು ಆ ಮುಟ್ಟಬೇಕಾಗಿರ್ತಕ್ಕಂಥ ಗುರಿಯನ್ನ ಮುಟ್ಟಿ ಬಿಟ್ಟಿರ್ತಾರೆ, ತಾವೇ ಭಗವತ್ ಸ್ವರೂಪರಾಗ್ಬಿಟ್ಟಿರ್ತಾರೆ. ನೋಡಿ, ಛಾಂದೋಗ್ಯ ಉಪನಿಷತ್ ಹೇಳುತ್ತೆ, ಸಯೋ ಹವೈ ಬ್ರಹ್ಮ ವೇದ ಬ್ರಹ್ಮೈವ ಭವತಿ ನಾಸ್ತಿ ಬ್ರಹ್ಮವಿತ್ ಕುಲೇ ಭವತಿ ತರತಿ ಶೋಕಂ ತರತಿ ಪಾಪ್ಮಾನಂ ಗುಹಾಗ್ರಂಥಿಭ್ಯೋ ವಿಮುಕ್ತೋ ಅಮೃತೋ ಭವತಿ ಅಂತ ಛಾಂದೋಗ್ಯ ಛಾಂದೋಗ್ಯ ಉಪನಿಷತ್ ಹೇಳುತ್ತೆ. ಸಯೋ ಹವೈ ಬ್ರಹ್ಮ ವೇದ ಬ್ರಹ್ಮೈವ ಭವತಿ. ಯಾರು ಈ ಪರಬ್ರಹ್ಮ ಅಂತಕ್ಕಂಥ ವಸ್ತುವನ್ನ ತಿಳ್ಕೊಳ್ತಾರೆ ಅವರು ಬ್ರಹ್ಮವೇ ಆಗ್ತಾರೆ, ಬೇರೆ ಏನು ಆಗೋದಕ್ಕೆ ಸಾಧ್ಯ ಇಲ್ಲ, ಬ್ರಹ್ಮವೇ ಆಗ್ತಾರೆ. ನಾಸ್ತಿ ಬ್ರಹ್ಮವಿತ್ ಕುಲೇ ಭವತಿ, ಅವರ ವಂಶದಲ್ಲಿ ಬ್ರಹ್ಮಜ್ಞಾನ ಇಲ್ಲದೆ ಇರ್ತಕ್ಕಂಥವ್ರು ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ನಾಸ್ತಿ ಬ್ರಹ್ಮವಿತ್ ಕುಲೇ ಭವತಿ ತರತಿ ಶೋಕಂ ತರತಿ ಪಾಪ್ಮಾನಂ, ಅವರು ಶೋಕವನ್ನ ದಾಟ್ತಾರೆ, ಪಾಪಗಳನ್ನ ದಾಟ್ತಾರೆ. ಗುಹಾ ಗ್ರಂಥಿದ್ದು ಅಜ್ಞಾನದ ಗಂಟುಗಳಿರ್ತಂತೆ ಹೃದಯದಲ್ಲಿ, ವಿಮುಕ್ತೋ ಅಮೃತೋ ಭವತಿ ಅಂತ ಹೇಳ್ತಾರೆ. ಅಂತಹ ಕುಟೀಚಕರಾಗಿ ಬಹುದಕರಾಗಿ ಇವರೇನ್ ಮಾಡ್ತಾರೆ, ಮನೆ ಬಿಟ್ಟು ಪರಿವ್ರಾಜಕರಾಗಿ ದೇಶ ಪರ್ಯಟನೆಗೆ ಹೊರಟು ಬಿಡ್ತಾರೆ. ಹಾಗೆ ಹೊರಟು ಇವರು ಮೊದಲನೇ ಮೊಟ್ಟ ಮೊದಲನೇದಾಗಿ ಕಾಶಿಗೆ ಬರ್ತಾರೆ. ಕಾಶಿಗೆ ಬಂದು ಅಲ್ಲಿನ ಒಂದು ಕೆಲವು ಪಂಡಿತರನ್ನ ಶಿಷ್ಯರನ್ನ ಸಂಗ್ರಹ ಮಾಡಿಕೊಂಡು ಕೈಲಾಸ ಪರ್ವತ ಯಾತ್ರೆಗೆ ಹೋಗ್ತಾರೆ. ಕೈಲಾಸ ಪರ್ವತ ಯಾತ್ರೆಗೆ ಹೋಗಿ ಆ ಕೈಲಾಸ ಪರ್ವತಕ್ಕೆ ಪ್ರದಕ್ಷಿಣೆಯನ್ನ ಮಾಡಿ ಆಮೇಲೆ ಅವ್ರೇನ್ ಮಾಡ್ತಾರೆ, ಮಾನಸ ಸರೋವರ ಯಾತ್ರೆ ಮಾಡ್ತಾರೆ. ಮಾನಸ ಸರೋವರಕ್ಕೆ ಬರ್ತಾರೆ. ಮತ್ತೆ ಅವರು ಕಾಶಿಗೆ ಹಿಂದಿರುಗ್ತಾರೆ. ಇಷ್ಟೆಲ್ಲ ಸುತ್ತಾಡ್ಕೊಂಡು ತಪಸ್ಸನ್ನು ಆಚರಿಸಿ ಕಾಶಿಗೆ ವಾಪಸ್ ಬರ್ತಾರೆ. ಅಲ್ಲಿ ಕೃಷ್ಣ ಸರಸ್ವತಿ ಅಂತಕ್ಕಂಥ ಒಬ್ಬ ಗುರುವಿನ ಪರಿಚಯ ಇವ್ರಿಗಾಗುತ್ತೆ. ಕೃಷ್ಣ ಸರಸ್ವತಿ. ಈ ಕೃಷ್ಣ ಸರಸ್ವತಿ ಯಾವ ಗುರು ಪರಂಪರೆಯವರು ಅಂತಂದ್ರೆ ನೋಡಿ, ಸದಾಶಿವ ಅಂದ್ರೆ ಈಶ್ವರ, ಸದಾಶಿವನ ಶಿಷ್ಯ ಬ್ರಹ್ಮ, ಬ್ರಹ್ಮನ ಶಿಷ್ಯ ವಸಿಷ್ಠರು, ವಸಿಷ್ಠರ ಶಿಷ್ಯ ಶಕ್ತಿ, ಶಕ್ತಿಯ ಶಿಷ್ಯ ಪರಾಶರ, ಪರಾಶರರ ಶಿಷ್ಯರು ವೇದವ್ಯಾಸರು, ವೇದವ್ಯಾಸರ ಶಿಷ್ಯರು ಶ್ರೀ ಶುಕ ಶುಕದೇವರು, ಅಂದ್ರೆ ನಮಗೆ ಭಾಗವತ ಬರೆದಿದ್ದಾರಲ್ಲ ಅವರು ಶುಕ ಮಹರ್ಷಿಗಳು. ಅವರ ಶಿಷ್ಯರು ಗೌಡಪಾದಾಚಾರ್ಯರು, ಅವರ ಶಿಷ್ಯರು ಗೋವಿಂದ ಭಗವತ್ಪಾದರು, ಅವರ ಶಿಷ್ಯರು ಶ್ರೀ ಶಂಕರ ಭಗವತ್ಪಾದರು, ನಮ್ಗೆಲ್ಲ ಗೊತ್ತು ಶಂಕರಾಚಾರ್ಯರು, ಆದಿಶಂಕರ ಅಂತ ಕರೀತಾರೆ. ಅವರ ಶಿಷ್ಯರು ಸುರೇಶ್ವರಾಚಾರ್ಯರು, ಅವರ ಶಿಷ್ಯರು ವಿದ್ಯಾರಣ್ಯರು. ಈ ವಿದ್ಯಾರಣ್ಯರ ಶಿಷ್ಯರೇ ಕೃಷ್ಣ ಸರಸ್ವತಿಗಳು. ಈ ಕೃಷ್ಣ ಸರಸ್ವತಿಗಳ ಪರಿಚಯ ಈ ನರಹರಿಗೆ ಆ ಕಾಶಿ ನಗರದಲ್ಲಿ ಉಂಟಾಗುತ್ತೆ. ಕೃಷ್ಣ ಸರಸ್ವತಿಗಳು ಈತನ ಒಂದು ಯೋಗ ತತ್ವವನ್ನ, ಈತನ ವೈರಾಗ್ಯವನ್ನ ಮತ್ತು ಈತನಲ್ಲಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಪಾಂಡಿತ್ಯವನ್ನ ಅವರು ಗುರುತಿಸ್ತಾರೆ. ಇದು ದೈವಾಂಶ ಅಂತಕ್ಕಂಥದ್ದು ಕೃಷ್ಣ ಸರಸ್ವತಿಗಳಿಗೆ ಗೊತ್ತಾಗುತ್ತೆ. ಆವಾಗ ಕೃಷ್ಣ ಸರಸ್ವತಿಗಳು ಹೇಳ್ತಾರೆ, ನೀನ್ ನೀನು ಸನ್ಯಾಸ ದೀಕ್ಷೆ ತಗೋಬೇಕು ಅಂತ ಇಚ್ಛಿಸಿದ್ದೀಯಾ? ಹೌದು ಗುರುಗಳೇ, ನನಗೆ ಸನ್ಯಾಸ ದೀಕ್ಷೆಯನ್ನ ಕೊಡಿ ಅಂತ ಕೇಳ್ತಾರೆ. ಆವಾಗ ಈ ಕೃಷ್ಣ ಸರಸ್ವತಿಗಳು ಏನ್ ಮಾಡ್ತಾರೆ, ಈ ನರಹರಿಗೆ ಸನ್ಯಾಸ ದೀಕ್ಷೆಯನ್ನ ಕೊಟ್ಟು ನೃಸಿಂಹ ಸರಸ್ವತಿ ಅಂತಕ್ಕಂಥ ನಾಮಧೇಯವನ್ನ ಕೊಡ್ತಾರೆ. ಯಾಕೆಂದ್ರೆ ಪೂರ್ವಾಶ್ರಮದ ನಾಮ ಹೋಗುತ್ತೆ, ಸನ್ಯಾಸಾಶ್ರಮದ ಧರ್ಮದ ಒಂದು ನಾಮಕರಣ ಅಂತಕ್ಕಂಥದ್ದು ಉಂಟಾಗುತ್ತೆ. ಇವರಿಗೆ ಹೊಸ ಹೆಸರು ಗುರುಗಳಿಂದ ಉಂಟಾಗುತ್ತೆ, ನೃಸಿಂಹ ಸರಸ್ವತಿ ಅಂತ. ಈ ನೃಸಿಂಹ ನೃಸಿಂಹ ಸರಸ್ವತಿ ಅಂತಕ್ಕಂಥ ಹೆಸರುಗಳನ್ನ ಅವರು ಧಾರಣೆ ಮಾಡಿದವರಾಗಿ ಅವ್ರೇನ್ ಮಾಡ್ತಾರೆ, ಪ್ರಪಂಚ ಎಲ್ಲ ಪರ್ಯಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾಕಷ್ಟು ಜನರಿಗೆ, ಸಾಕಷ್ಟು ಶಿಷ್ಯರಿಗೆ ಈ ಒಂದು ಗುರುಪದೇಶವನ್ನ ಮಾಡ್ತಾ, ಅವ್ರಿಗೆ ಮಾರ್ಗದರ್ಶನವನ್ನ ಮಾಡ್ತಾ, ಅವ್ರಿಗೆ ಆ ಆಪತ್ತುಗಳನ್ನ ನಿವಾರಿಸ್ತಾ, ಇವೆಲ್ಲ ಮಾಡ್ತಾ ಕಡೆ ಗಾಣಗಾಪುರ ಕ್ಷೇತ್ರಕ್ಕೆ ಬರ್ತಾರೆ. ಗಾಣಗಾಪುರ ಕ್ಷೇತ್ರ ಅಂತಕ್ಕಂಥದ್ದು ಭೀಮ ಅಮರಜ ನದಿಗಳ ಸಂಗಮ ಸ್ಥಾನ. ಔದುಂಬರ ವಟವೃಕ್ಷ ಇದೆ, ಇದೇ ತಾನೇ ಇದೆ ಔದುಂಬರ ವಟವೃಕ್ಷ, ಇನ್ನೂ ದೊಡ್ಡದಾಗಿದೆ. ಆ ವಟವೃಕ್ಷದ ಸಮೀಪ ಆ ಭೀಮ ಅಮರಜ ಅಂತಕ್ಕಂಥ ನದಿಗಳ ಸಂಗಮ ಸ್ಥಾನ ಇದೆ. ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ಇವರು ನೆಲೆಸ್ತಾರೆ. ಅಲ್ಲಿಂದ ಆ ಒಂದು ಆ ಗಾಣಗಾಪುರ ಅಂತಕ್ಕಂಥದ್ದು ಈ ದತ್ತಾತ್ರೇಯರ ಸರಸ್ವತಿಗಳ ಭೂಮಿಯಾಗಿ ಮೆರೆಯೋದಕ್ಕೆ ಶುರುವಾಗುತ್ತೆ. ಅಲ್ಲಿ ಅವರು ಲೀಲೆಗಳನ್ನ ತೋರಿಸ್ತಾರೆ, ಅಲ್ಲಿ ಶಿಷ್ಯರನ್ನ ಉದ್ಧಾರ ಮಾಡ್ತಾರೆ. ಅಲ್ಲಿ ಅವರ ಒಂದು ಆ ಒಂದು ಲೀಲೆಗಳು ಅಂತಕ್ಕಂಥದ್ದು ಹಾಸುಹೊಕ್ಕಾಗಿ ನಡೆಯೋದಕ್ಕೆ ಶುರುವಾಗುತ್ತೆ.